ಗೋವಿಂದ ಗೋವಿಂದ ಯಾರಿವನು?
ಮಾಡೋದು ಮಾಡಿಲ್ಲ ತಾನೆ? ಪುನಃ ಪುನಃ ಕರೆಂಟ್ ಹೊಡೆಯುತ್ತೆ, ಇದು ಆಫ್ ಮಾಡು.
Hi friends, welcome back to new vlog. ಇವತ್ತು ಕಾರ್ ಕ್ಲೀನ್ ಮಾಡೋಣ ಅಂತ ಅನ್ಕೊಂಡಿದ್ದೀವಿ. ಬನ್ನಿ ಓಪನ್ ಮಾಡೋಣ, ಏನೆಲ್ಲ ಇದೆ ಅಂತ ನೋಡೋಣ. ವಯರ್ ಇದೆ, ಬ್ರಷ್ ಥರ ಏನೋ ಇದೆ. ಇದನ್ನ ಇಲ್ಲಿಗೆ ಕನೆಕ್ಟ್ ಮಾಡಬೇಕು, ನೋಡೋಣ ಹೇಗೆ ಮಾಡೋದು ಅಂತ. ಹಾಂ, ಇವಾಗ ಆಯಿತು ನೋಡಿ. ಇಲ್ಲಿ ಪ್ರೆಸ್ ಮಾಡಿದರೆ ಇದು ಓಪನ್ ಆಗಿಬಿಡುತ್ತೆ. ಸೊ ನಂಗೆ ಗೊತ್ತಿರಲಿಲ್ಲ, ನೋಡಿ ಬಿದ್ದೋಗ್ಬಿಡ್ತು. ಈ ವಯರ್ನ ಇಲ್ಲೆಲ್ಲೋ ಕನೆಕ್ಟ್ ಮಾಡಬೇಕು. ಆ ನೋಡಿ ಇಲ್ಲಿದೆ, ಇಲ್ಲಿ ಕನೆಕ್ಟ್ ಮಾಡಬೇಕು. ಆಮೇಲೆ ಇನ್ನೊಂದನ್ನು ಕಾರಿಗೆ ಕನೆಕ್ಟ್ ಮಾಡಿದರೆ ಆಯಿತು. ಕಾರ್ ಆನ್ ಮಾಡಿದ್ಮೇಲೆ ಆಮೇಲೆ ಝುಯ್ ಅಂತ ಕ್ಲೀನ್ ಮಾಡೋದು ಅಷ್ಟೇ ಗಾಯ್ಸ್. ನೋಡಿ ಗಾಯ್ಸ್, ನಮ್ಮ ಕಾರು ಹೆಂಗೆ ಧೂಳಿಟ್ಕೊಂಡು ಹೆಂಗಾಗಿದೆ ನೋಡಿ. ಸೊ ಇವಾಗ ಫಸ್ಟು ಒಳಗಿದು ಮ್ಯಾಟನ್ನೆಲ್ಲ ತೆಗೆದು ಚೆನ್ನಾಗಿ ಬ್ರಷಲ್ಲಿ ಕ್ಲೀನ್ ಮಾಡೋಣ. ಇವಾಗ ಮ್ಯಾಟ್ ತೆಗಿಯೋಣ ಫಸ್ಟು. ಯಾರಿವನು? ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ, ಉಜ್ಜೋಣ ಬನ್ನಿ.
ಪುನಃ ಕರೆಂಟ್ ಹೊಡೆಯುತ್ತೆ, ಇದು ಆಫ್ ಮಾಡು.
ಬಾರಿ ಸೋಕು ಕ್ಲೀನ್ ಆಪುಂಡು.
ಆರ್ಯ ಬಿಸ್ಕೆಟ್ ಎಲ್ಲ ತಿಂದು ಸೀಟ್ ಕೆಳಗೆ ಹಾಕಿರ್ತಾನೆ, ಅದನ್ನೆಲ್ಲ ಇವಾಗ ಕ್ಲೀನ್ ಮಾಡಬೇಕು. ನೋಡಿ ಚೆನ್ನಾಗಿ ಕ್ಲೀನ್ ಮಾಡ್ತಾ ಇದೆ ಇದು. ನೋಡ ನೋಡ ನಮ್ಮ ಕಾರ್ ನೋಡ. ಅಪ್ಪ ಮಗ ಇಬ್ಬರು ಸ್ವಲ್ಪ ಹೊತ್ತಿದ್ದು ಆಮೇಲೆ ಹೋದರು. ನಾನೇ ಫುಲ್ ಕಾರ್ನ ಕ್ಲೀನ್ ಮಾಡಿದ್ದೀನಿ. ನೋಡಿ ಹೇಗಾಗಿದೆ ನಮ್ಮ ಕಾರ್ ಇವಾಗ. ಕ್ಲೀನ್ ಎಲ್ಲ ಆದಮೇಲೆ ಬಂದರು ಅಪ್ಪ ಮಗ ಇಬ್ಬರು ರೆಡಿಯಾಗಿ.
ಅಲ್ಲ.
ಅದು ಆ ಕಡೆ ಡ್ರೈವರ್ ಸೀಟು.
ಎಂತ ಕಾರ್ಕಮ ಹಿಂದಿದೆ.
ಕ್ಲೀನೆಲ್ಲ ಮಾಡಿ ಗ್ಲೋಬಲ್ ಸಿಟಿ ಬಂದ್ವಿ. ನೋಡಿ ಎಷ್ಟು ಚಂದ ಇದೆ.
ಸೊ ಗಾಯ್ಸ್, ಈ vlog ನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.